ನಮಸ್ತೆ friends, welcome to my YouTube channel. Simple and healthy ಮತ್ತು ತುಂಬಾ ಬೇಗ ಆಗುವಂಥ ಒಂದು ರೈಸ್ ರೆಸಿಪಿನ ಹೇಳ್ಕೊಡ್ತಾ ಇದ್ದೀನಿ. ಇದನ್ನು ಮಕ್ಕಳ ಲಂಚ್ ಬಾಕ್ಸ್ಗೂ ಕಳಿಸ್ಬೋದು, ಮಧ್ಯಾಹ್ನ ಊಟಕ್ಕೂ ಮಾಡ್ಕೋಬೋದು. ನಾನು ರೈಸ್ಗೆ ಕಾಂಬಿನೇಷನ್ ಆಗಿ ರೈತ ಮಾಡ್ಕೊಂಡಿದ್ದೀನಿ. ರೈತ ಜೊತೆ ತಿಂತಾಯಿದ್ದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ನಾನಲ್ಲಿ ಒಂದು ಕಪ್ ರೈಸ್ನ ತೊಗೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ನೀರು ಹಾಕ್ಕೊಂಡು ವಾಶ್ ಮಾಡಿಕೊಂಡು ಹದಿನೈದು ನಿಮಿಷ ನೆನೆಯೋಕ್ಕಿಡಬೇಕು. ಒಂದು ಕಟ್ ವಾಶ್ ಮಾಡಿರೋ ಪಾಲಕ್ನ ತೊಗೋತಾ ಇದ್ದೀನಿ. ಖಾರಕ್ಕೆ ಎರಡು ಮೆಣಸಿನ್ಕಾಯಿ, ಸ್ವಲ್ಪ ಶುಂಠಿ, ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಇದನ್ನು ಸ್ಮೂತಾಗಿ ಪೇಸ್ಟ್ ಮಾಡ್ಕೋಬೇಕು. ಒಂದು ಕುಕ್ಕರ್ಗೆ ಆಯಿಲು, ಆಯಿಲ್ ಚೆನ್ನಾಗಿ ಕಾದಿದೆ ಅಂದಾಗ ಒಂದು ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಸಾಸಿವೆ ಜೀರಿಗೆ ಎಲ್ಲ ಚಟಪಟ ಅಂತಿರುವಾಗ ಸ್ವಲ್ಪ ಕರಿಬೇವು, ಒಂದೆರಡು Pulav, ಸಣ್ಣದಾಗಿ ಕಟ್ ಮಾಡಿರುವಂಥ ಒಂದು ಆನಿಯನ್ ತೊಗೋಬೇಕು. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗ್ತಾಯಿದೆ ಅನ್ನುವಾಗ ಒಂದು ಸಣ್ಣದಾಗಿ ಕಟ್ ಮಾಡಿರುವಂಥ ಟೊಮೆಟೊ ಹಾಕ್ಕೋಬೇಕು. ಇದೆರಡನ್ನು ಮಿಕ್ಸ್ ಮಾಡಿ ಸ್ವಲ್ಪ ಟೊಮೆಟೊ ಸಾಫ್ಟ್ ಆಗೋವರೆಗೂ ಹುರ್ಕೋಬೇಕು. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಎಣ್ಣೆ ಬಿಡೋವರೆಗೂ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಮಿಕ್ಸಿ ಮಾಡಿರುವಂಥ ಪಾಲಕ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಇದು ನೋಡಿ, ಇವಾಗ ಚೆನ್ನಾಗಿ ಕುದೀತಾ ಇದೆ. ಇವಾಗ ನೆನೆಸಿಟ್ಟಿರುವಂಥ ರೈಸ್ನ ಹಾಕ್ಕೊಂಡು ಒಂದೆರಡು ಕಪ್ ನೀರು ಹಾಕ್ಕೋಬೇಕು. ನಾನು ಮುಂಚೆನೇ ಒಂದು ಕಪ್ ಹಾಕ್ಕೊಂಡಿದ್ದೆ, ಇವಾಗ ಒಂದು ಕಪ್ ಹಾಕೋತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಉಪ್ಪು ಖಾರ ಸರಿಯಾಗಿದೆ ಅಲ್ವಾ ಅಂತ ಚೆಕ್ ಮಾಡ್ಕೋಬೇಕು.
ಎರಡು ವಿಸಲ್ನ ಹಾಕಿಸ್ಬೇಕು, ಒಂದು ಹೈ ಫ್ಲೇಮಲ್ಲಿ ಮತ್ತು ಇನ್ನೊಂದು ಲೋ ಫ್ಲೇಮಲ್ಲಿ. ಓಪನ್ ಮಾಡಿದ ತಕ್ಷಣ ಮಿಕ್ಸ್ ಮಾಡೋಕ್ಕೆ ಹೋಗಬಾರ್ದು, ಎರಡು ನಿಮಿಷ ಬಿಡಬೇಕು. ಎರಡು ನಿಮಿಷ ಆದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸರ್ವ್ ಮಾಡೋಕ್ಕಿಂತ ಮುಂಚೆ ಚೆನ್ನಾಗಿ ಎಲ್ಲನೂ ಒಂದು ಸಾರಿ ಮಿಕ್ಸ್ ಮಾಡ್ಕೊಂಬಿಡಬೇಕು. ಕೆಲವು ಮಕ್ಕಳು ಸೊಪ್ಪೆಲ್ಲ ತಿನ್ನಲ್ಲ, ಈ ಥರ ಪಾಲಕ್ನ ಹಾಕಿಬಿಟ್ಟು ರೈಸ್ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಬರೀ ಅನ್ನ ಸಾರು ತಿಂದು ತಿಂದು ಬೇಜಾರಾಗಿದೆ, ಬೇರೆ ಏನಾದರೂ ಮಾಡ್ಕೋಬೋದಪ್ಪ, ಬೇಗ ಆಗಬೇಕು ಅನ್ನೋರೇ ಈ ಥರ ಒಂದು ಬೇಗನೆ ಆಗುವಂಥ ಹೆಲ್ದಿ ಆ್ಯಂಡ್ ಟೇಸ್ಟಿಯಾಗಿರುವಂಥ ಒಂದು ರೈಸ್ ರೆಸಿಪಿನ ಮಾಡ್ಕೋಬೋದು.